ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, varahi navaratri ಇದೇ ತಿಂಗಳು ಜೂನ್ ಆರಕ್ಕೆ ಶುರುವಾಗಿ ಜೂನ್ ಹದಿನೈದಕ್ಕೆ ಕೊನೆಗೊಳ್ಳುತ್ತೆ. ಈ ಒಂಬತ್ತು ದಿನಗಳ ಕಾಲ varahi navaratri ಆಚರಿಸುತ್ತಾರೆ. ವಾರಾಹಿ ದೇವಿ ತುಂಬಾನೇ ಶಕ್ತಿಯುತವಾದ ದೇವತೆ. ಈಕೆನ ಈ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿದ್ರೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಆದರೆ ಎಲ್ಲರ ಕೈಯಲ್ಲೂ ಕೂಡ ಒಂಬತ್ತು ದಿನಗಳ ಕಾಲ ನಿಷ್ಠೆಯಿಂದ ಪೂಜೆ ಮಾಡೋಕೆ ಸಾಧ್ಯ ಆಗಲ್ಲ. ಹಾಗಾಗಿ ಈ ಒಂಬತ್ತು ದಿನಗಳಲ್ಲಿ ಒಂದು ದಿನ ನಾನು ಈ ವಿಡಿಯೋಲಿ ಹೇಳ್ಕೊಡೋ ಥರ ಪೂಜೆ ಮಾಡೋದ್ರಿಂದ ನೀವು ಎಷ್ಟೋ ಫಲ ಪಡ್ಕೋಬೋದು. ಆ ತಾಯಿ ನೋಟ ನಿಮ್ಮ ಮೇಲೆ ಬಿದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ತುಂಬಿ ತುಳುಕುತ್ತೆ. ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಹೊರಟೋಗುತ್ತೆ. ಪೂಜಾ ವಿಧಾನ ಯಾವ ರೀತಿ ಇರಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ವಾರಾಹಿ ದೇವಿ ಪೂಜೆನ ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಮಾತ್ರನೇ ಮಾಡ್ಕೋಬೇಕು. ವಾರಾಹಿ ದೇವಿ ಪೂಜೆ ಮಾಡ್ಬೇಕಂದ್ರೆ ನೀವು ವಾರಾಹಿ ದೇವಿದು ಶಾಂತ ರೂಪದಲ್ಲಿರುವಂಥ ಒಂದು ಫೋಟೋನ ಮನೆಗೆ ತಂದ್ಕೋಬೇಕು. ಇನ್ನೊಂದು ವಿಷಯ ಏನಂದ್ರೆ, ವಾರಾಹಿ ದೇವಿನ ನಾವು ಯಾವುದೇ ರೂಪದಲ್ಲಿ ಊಹಿಸ್ಕೊಂಡು ಪೂಜೆ ಮಾಡ್ಬೋದು. ಅಂದ್ರೆ ವಾರಾಹಿ ದೇವಿ ಫೋಟೋ ಸಿಗದೇ ಇರೋರು ನಿಮ್ಮನೆಯಲ್ಲಿ ಲಕ್ಷ್ಮೀ ದೇವಿ ಫೋಟೋ ಇದ್ರೆ ಆಕೆಯನ್ನೇ ನೀವು ವಾರಾಹಿ ದೇವಿ ತರ ಕಾಣ್ಬೋದು. ಇಲ್ಲ ಅಂದ್ರೆ ಅರಿಶಿಣದಲ್ಲಿ ಒಂದು ಚಿಕ್ಕ ಬೊಂಬೆ ತರ, ಅಂದ್ರೆ ನಾವು ಗೌರಿ ದೇವಿ ಬೊಂಬೆನ ಮಾಡ್ಕೋತೀವಲ್ಲ ಆ ತರ ಒಂದು ಚಿಕ್ಕ ಅರಿಶಿಣ ಬೊಂಬೆನ ತಯಾರಿಸ್ಕೊಂಡು ಅದಕ್ಕೆ ಕುಂಕುಮದ ಬೊಟ್ಟಿಟ್ಟು ಅದನ್ನೇ ನೀವು ವಾರಾಹಿ ದೇವಿ ಅಂತ ಊಹಿಸ್ಕೋಬೋದು. ಇನ್ನು ಈ ಪೂಜೆ ಮಾಡೋ ದಿನ ಆದಷ್ಟು ಬೆಳಗಿನ ಜಾವ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸೋ ನೀರಲ್ಲಿ ಗೋಮೂತ್ರ, ಸ್ವಲ್ಪ ಕಲ್ಲುಪ್ಪು, ಚಿಟಿಕೆ ಅರಿಶಿಣ ಹಾಕಿ ಮನೆ ಒರೆಸ್ಕೋಬೇಕು. ಹೊಸಲು ಶುಭ್ರಪಡಿಸಿ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನ ಇಡಬೇಕು. ಹೊರಗಡೆ ತಪ್ಪದೆ ರಂಗೋಲಿ ಹಾಕಿರ್ಬೇಕು. ಇನ್ನು ನೀವು ಸ್ನಾನ ಮಾಡೋ ನೀರಲ್ಲೂ ಕೂಡ ಸ್ವಲ್ಪ ಕಲ್ಲುಪ್ಪು, ಚಿಟಿಕೆ ಅರಿಶಿಣ, ಗಂಗಾಜಲ ಅಥವಾ ಗೋಮೂತ್ರ ಹಾಕೊಂಡು ತಲೆ ಸ್ನಾನ ಮಾಡ್ಕೋಬೇಕು. ಇನ್ನು ಅದರ ನಂತರ ದೇವರ ಮನೆ ಶುಭ್ರಪಡಿಸ್ಕೊಂಡು ನಾನು ಇದುವರೆಗೆ ಹೇಳ್ದಂಗೆ ವಾರಾಹಿ ದೇವಿ ಫೋಟೋ ಅಥವಾ ಲಕ್ಷ್ಮೀ ದೇವಿ ಫೋಟೋ, ಇಲ್ಲ ಅಂದ್ರೆ ಅರಿಶಿಣದಿಂದ ಒಂದು ಬೊಂಬೆ, ಇದರಲ್ಲಿ ಯಾವುದೋ ಒಂದು ರೆಡಿ ಮಾಡಿಟ್ಕೊಳ್ಳಿ. ದೇವ್ರ ಮನೆಯಲ್ಲೂ ಕೂಡ ಅಕ್ಕಿ ಹಿಟ್ಟಿಂದ ಒಂದು ಅಷ್ಟಾದಳ ರಂಗೋಲಿ ಬಿಡಿಸಿ ಅದಕ್ಕೆ ಅರಿಶಿಣ ಕುಂಕುಮದ ಬೊಟ್ಟಿಟ್ಕೊಳ್ಳಿ. ವಾರಾಹಿ ದೇವಿಗೆ ಕೆಂಪು ಬಣ್ಣ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಈ ಪೂಜೆಗೆ ಕೆಂಪು ಬಣ್ಣದ ಹೂಗಳನ್ನ ಮಾತ್ರ ಬಳಸಬೇಕಾಗುತ್ತೆ. ಹಾಗೆ ದೇವಿಗೂ ಕೂಡ ಒಂದು ಕೆಂಪು ಬಣ್ಣದ ಸೀರೆ ಅಥವಾ ರವಿಕೆ ಬಟ್ಟೆ ಇಟ್ಟು ತಾಂಬೂಲನ ಕೊಡ್ಬೇಕು. ಪೂಜೆ ನಂತರ ಈ ಸೀರೆಯನ್ನ ಬೇಕಾದ್ರೆ ನೀವೇ ಉಟ್ಕೋಬಹುದು. ಇಲ್ಲ ಅಂದ್ರೆ ಯಾರಾದ್ರೂ ಒಂದು ಮುತ್ತೈದೆ ಇದ್ರೆ ಅವರನ್ನ ಕರೆದು ಅವರನ್ನೇ ವಾರಾಹಿ ದೇವಿ ಪ್ರತಿರೂಪದಂತೆ ಭಾವಿಸಿ ಅವ್ರಿಗೂ ಕೂಡ ಈ ಸೀರೆನ ಅಥವಾ ರವಿಕೆನ ತಾಂಬೂಲದ ಸಮೇತ ಕೊಡ್ಬೋದು.
ಇನ್ನು ನೀವು ಈ ಪೂಜೆಯಲ್ಲಿ ಮಣ್ಣಿನ ದೀಪಾನ ಮಾತ್ರ ಉಪಯೋಗಿಸ್ಬೇಕು. ದೀಪ ಅನ್ನೋದು ಈ ದಿನ ಎಲ್ಲ ಆರೋಗಿಲ್ಲ ಅಂದ್ರೆ ತುಂಬಾ ಒಳ್ಳೇದು. ಹಾಗಾಗಿ ಸ್ವಲ್ಪ ದೊಡ್ಡ ದೀಪ ಇರೋ ತರ ನೋಡ್ಕೊಳ್ಳಿ. ದೀಪನ ಚೆನ್ನಾಗಿ ತೊಳೆದು ಒರೆಸ್ಕೊಂಡು ಅರಿಶಿಣ ಕುಂಕುಮದ ಬೊಟ್ಟಿಟ್ಟು ಐದು ಬತ್ತಿಗಳನ್ನ ಹಾಕಿ ಶುಂಠಿ ಎಣ್ಣೆಯಿಂದ ಮಾತ್ರ ದೀಪ ಹಚ್ಬೇಕು. ಈ ಶುಂಠಿ ಎಣ್ಣೆನ ಯಾವ ರೀತಿ ಮಾಡ್ಕೋಬೇಕು ಅಂದ್ರೆ, ಒಂದು ಪಾತ್ರೆಯಲ್ಲಿ ಎಳ್ಳೆಣ್ಣೆ ಹಾಕೊಂಡು ಅದರಲ್ಲಿ ಒಂದೆರಡು ಇಂಚು ಶುಂಠಿನ ಕುಟ್ಟಿ ಹಾಕಿ ಬೇಯಿಸ್ಕೊಳ್ಳಿ. ಅದರ ನಂತರ ಆ ಎಣ್ಣೆನ ಶೋಧಿಸ್ಕೊಂಡು ದೀಪ ಹಚ್ಕೊಳ್ಳಿ. ಹಸಿ ಶುಂಠಿ ಬದಲು ನೀವು ಒಣಗಿರೋ ಶುಂಠಿನ ಕೂಡ ಬಳಸ್ಕೋಬಹುದು. ದೀಪ ಇಟ್ಟ ಕಡೆ ಮುಕ್ಕೋಟಿ ದೇವತೆಗಳು ಪ್ರತ್ಯಕ್ಷ ಆಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಯಾವಾಗ್ಲೂ ಕೂಡ ದೀಪ ಇಟ್ಟ ತಕ್ಷಣ ದೀಪಕ್ಕೆ ಮೊದಲು ನಮಸ್ಕಾರ ಮಾಡ್ಕೋಬೇಕು. ದೇವರ ಮನೆಯಲ್ಲಿ ತಪ್ಪದೆ ಅಕ್ಷತೆ ಕಾಳಿರೋ ತರ ನೋಡ್ಕೊಳ್ಳಿ. ಇನ್ನು ವಾರಾಹಿ ದೇವಿಗೆ ಬೆಲ್ಲದ ಪಾನಕ ಹಾಗೆ ದಾಳಂಬ್ರಿ ಹಣ್ಣಂದ್ರೆ ತುಂಬಾ ಇಷ್ಟ. ಹಾಗಾಗಿ ಈ ಎರಡನ್ನ ಪೂಜೆಗೆ ತಪ್ಪದೆ ಉಪಯೋಗಿಸ್ಬೇಕು. ಇವೆರಡನ್ನ ಬಿಟ್ಟು ನಿಮಗೆ ಬೇಕು ಅನ್ಸಿದ್ರೆ ನಿಮಗಿಷ್ಟ ಬಂದ ಯಾವುದೇ ಪದಾರ್ಥನ ಕೂಡ ದೇವಿಗೆ ನೈವೇದ್ಯವಾಗಿ ಇಡ್ಬೋದು. ಇನ್ನು ನೈವೇದ್ಯ ಮಾಡೋಕ್ಕಾಗಲ್ಲ ಅನ್ನೋರು ದಾಳಂಬ್ರಿ ಹಾಗೂ ಬೆಲ್ಲದ ಪಾನಕಾನೇ ನೈವೇದ್ಯವಾಗಿ ಇಡ್ಬೋದು. ನಿಮಗೆ ಸಿಕ್ಕರೆ ಹಲಸಿನ ಹಣ್ಣನ್ನು ಕೂಡ ದೇವಿಗೆ ನೈವೇದ್ಯವಾಗಿಡಿ. ಈ ಹಣ್ಣಂದ್ರೂ ಕೂಡ ದೇವಿಗೆ ತುಂಬಾ ಇಷ್ಟ. ಇನ್ನ ಇವತ್ತು ನೀವು ತಯಾರು ಮಾಡ್ಕೊಳ್ಳುವಂತ ಅಡಿಗೆಯಲ್ಲಿ ಬೂದುಗುಂಬಳಕಾಯಿಂದ ತಯಾರು ಮಾಡಿರೋ ಒಂದು ಪದಾರ್ಥ ಇರಲೇಬೇಕು. ಇದರ ನಂತರ ವಾರಾಹಿ ದೇವಿ ಅಷ್ಟೋತ್ತರ ಶತನಾಮಾವಳಿನ ಓದಿ ನಾನು ಸ್ಕ್ರೀನ್ ಮೇಲೆ ಕೊಡುವಂತ ಮಂತ್ರನ ನೂರ ಎಂಟು ಬಾರಿ ಜಪ ಮಾಡಿ. ಓಂ ಕ್ಲೀಂ ವರಾಹ ಮುಖಿ ಹ್ರೀಂ ಸಿದ್ಧಿ ಸ್ವರೂಪಿಣಿ ಶ್ರೀಂ ತನ ವಸಂಗರಿ ದಾನಂ ವರ್ಷಾಯ ಸ್ವಗ. ಈ ಮಂತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಇದೆಲ್ಲ ಆದ್ಮೇಲೆ ದೇವಿಗೆ ಆರತಿ ಕೊಡಿ. ಪೂಜೆ ಆದ್ಮೇಲೆ ಧೂಪನ ಮರೀದೆ ಹಾಕ್ಬೇಕು. ವಾರಾಹಿ ದೇವಿಗೆ ಧೂಪ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಒಂದೆರಡು ಮೂರು ಧೂಪಗಳನ್ನ ಯಾವ್ದಾದ್ರೂ ದೊಡ್ಡ ಪಾತ್ರೆಗೆ ಹಾಕೊಂಡು ಹಚ್ಚಿ. ಧೂಪದ ಹೊಗೆ ಅನ್ನೋದು ತುಂಬಾ ಜಾಸ್ತಿ ಬರಬೇಕು. ಆ ಧೂಪನ ಮೊದಲು ವಾರಾಹಿ ದೇವಿಗೆ ತೋರಿಸಿ ಅದರ ನಂತರ ನಿಮ್ಮ ಮನೆಯೆಲ್ಲ ತೋರಿಸ್ಕೊಂಬನ್ನಿ. ಕೊನೆಯಲ್ಲಿ ದೇವರ ಮನೆಯಲ್ಲಿರೋ ಅಕ್ಷತೆ ಕಾಳನ್ನ ನಿಮ್ಮ ಮನೆಯಲ್ಲಿರೋರು ಎಲ್ಲರೂ ಕೂಡ ನಿಮ್ಮ ತಲೆ ಮೇಲೆ ಹಾಕೊಳ್ಳಿ. ಪೂಜೆ ಮುಗಿದ ನಂತರ ದೇವಿ ಈ ಅಕ್ಷತೆ ಕಾಳುಗಳಲ್ಲಿ ಅವರ ಶಕ್ತಿನ ಕಳಿಸಿರ್ತಾರಂತೆ. ಹಾಗಾಗಿ ಇದನ್ನ ನಿಮ್ಮ ತಲೆ ಮೇಲೆ ಹಾಕೊಳ್ಳೋದ್ರಿಂದ ನಿಮಗಿರುವಂತ ಎಲ್ಲಾ ಸಮಸ್ಯೆಗಳು, ಮಾನಸಿಕ ಚಿಂತೆ, ಹಣದ ಕೊರತೆ, ದಂಪತಿಗಳ ಮಧ್ಯೆ ಕಲಹ, ಮನಸ್ತಾಪ, ಆಸ್ತಿ ವಿಚಾರಗಳು, ನೀವು ಮೋಸದಿಂದ ಯಾರತ್ರಾದ್ರೂ ಶಿಕ್ಷೆ ಅನುಭವಿಸ್ತಿದ್ರೆ ಅಥವಾ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ತಲೆಗೆ ಹತ್ತುತ್ತಾ ಇಲ್ಲ ಅಂದ್ರೆ, ಅಥವಾ ದೀರ್ಘಕಾಲದಿಂದ ಅನಾರೋಗ್ಯ ಇದ್ರೆ, ಇಂಥ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದೆಲ್ಲ ಹೊರಟೋಗುತ್ತೆ. ಪೂಜೆ ನಂತರ ದೇವ್ರ ಮನೆ ಬಾಗ್ಲಾಕೊಂಡು ಒಂದೆರಡು ನಿಮಿಷ ಎಲ್ರೂ ಕೂಡ ಬೇರೆ ರೂಮ್ಗೆ ಹೋಗಿ ಕೂತ್ಕೊಳ್ಳಿ. ಅದರ ನಂತರ ದೇವ್ರ ಮುಂದೆ ಇಟ್ಟಿರೋಂಥ ಪ್ರಸಾದನ ಮನೆಯಲ್ಲೆಲ್ರೂ ಕೂಡ ಹಂಚ್ಕೊಂತೀನಿ. ಮಾರನೇ ದಿನ ಬೆಳಿಗ್ಗೆ ದೇವ್ರ ಮುಂದೆ ಇಟ್ಟಿರೋಂಥ ಸೀರೆ ಅಥವಾ ರವಿಕೆ ಬಟ್ಟೆನ ಯಾರಾದ್ರೂ ಮುತ್ತೈದೆಗೆ ಕೊಡ್ಬೇಕು ಅನ್ಸಿದ್ರೆ ಕೊಡಿ, ಇಲ್ಲ ಅಂದ್ರೆ ನೀವೇ ಕೂಡ ಉಟ್ಕೋಬೋದು. ಈ ರೀತಿ ಈ ಒಂಬತ್ತು ದಿನಗಳಲ್ಲಿ ನೀವು ಒಂದು ದಿನ ಪೂಜೆ ಮಾಡಿದ್ರೂ ಕೂಡ ದೇವಿ ಸಂತೋಷ ಪಡ್ತಾಳೆ, ನಿಮ್ಮೆಲ್ಲ ಕೋರಿಕೆಗಳನ್ನ ನೆರವೇರಿಸ್ತಾಳೆ. ಹಾಗೆ ಈ varahi navaratri ಮುಗಿಯೋದ್ರೊಳಗೆ ದೇವಿಯ ಒಂದು ಕತೆ ತಪ್ಪದೆ ಎಲ್ಲರೂ ಕೂಡ ಕೇಳಬೇಕು. ಆ ಕತೆನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.